ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಆದುದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮಗೆ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿ ಮೆಚ್ಚಿಸುವಾಗಿ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಸಜೀವ ಯಜ್ಞವಾಗಿ ನಿಮ್ಮ ಶರೀರವನ್ನು ಅರ್ಪಿಸಿಕೊಳ್ಳ್ರಿ, ದೇವರಿಗೆ ಸಮರ್ಪಿಸಿಕೊಳ್ಳ್ರಿ. ವಿವೇಕಪೂರ್ವಕವಾದ ಆರಾಧನೆ ಮಾಡ್ರಿ, ಸಜೀವ ಯಜ್ಞವನ್ನು ಅರ್ಪಿಸಿರಿ. ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿ ಅರ್ಪಿಸಿಕೊಳ್ಳ್ರಿ. ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿ ಮೆಚ್ಚುಗೆಯಾಗಿ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಅಬ್ರಹಾಮನು ಸಜೀವ ಯಜ್ಞವಾಗಿ ಅರ್ಪಿಸಿದನು. ಬಲಿಪೀಠವನ್ನು ಕಟ್ಟಿ ಪ್ರಾರ್ಥನೆ ಮಾಡಿ ಅದ್ಭುತವಾದ ಆಶೀರ್ವಾದವನ್ನು ಹೊಂದಿಕೊಂಡ. ಇಂದಿನ ದಿವಸ ಯಾರಾದರೂ ಅಬ್ರಹಾಮನ ಆಶೀರ್ವಾದ ನಿಮಗಿದೆನಾ? ದುಷ್ಟನು ಅನೇಕ ರೀತಿಯಾಗಿ ಫೈನಾನ್ಸ್ ವಿಷಯವಾಗಲಿ, ಎಲ್ಲ ರೋಗಗಳಾಗಲಿ, ಬಂಧಕಗಳಾಗಲಿ, ಬೇಡಿಗಳಾಗಲಿ, ಎಲ್ಲದರಲ್ಲೂ ಇರ್ ಇರುಕಿಸ್ಬಿಡ್ತಾನೆ. ಆದರೆ ಪ್ರಾರ್ಥನೆಗೆ ಉತ್ತರ ಕೊಡ್ತಾ ಇಲ್ಲ. ದೇವರಾದರೆ ಮೌನವಾಗಿರ್ತಾನೆ. ಎಷ್ಟೋ ಶ್ರಮೆಗಳು, ಎಷ್ಟೋ ಕಷ್ಟಗಳು, ಬಲಪರ ಬಲಹೀನಪಡಿಸೋ ಆತ್ಮ ನಿಮ್ಮನ್ನು ಹಿಡಿದಾಗ ನೀವು ಬಂದಿಯಾಗಿಬಿಡ್ತೀರ. ಬೇಡಿಗಳು, ಸಂಖ್ಯೆಗಳು, ಸಂಖ್ಯೆಗಳು ನಿಮ್ಮನ್ನು ಆವರಿಸಿಬಿಡ್ತವೆ. ಭಯವು ನಿಮ್ಮನ್ನು, ಹೆದರಿಕೆ ನಿಮ್ಮನ್ನು ಆವರಿಸಿಬಿಡುತ್ತೆ. ಈಗ ಪ್ರಾರ್ಥನೆ ಮಾಡ್ರಿ. ನೀವು ನಿಮ್ಮ ದೇಹಗಳನ್ನು ಸಜೀವ ಯಜ್ಞವಾಗಿ ಅರ್ಪಿಸಿಕೊಳ್ಳ್ರಿ. ಸಜೀವ ಯಜ್ಞವಾಗಿ ಅರ್ಪಿಸಿರಿ. ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾದ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. ವಿವೇಕಪೂರ್ವಕವಾದ ಆರಾಧನೆ ಅಂತಂದು ನಮಗೆ ಹೇಳ್ತಾ ಇದ್ದಾರಲ್ಲ. ನಮಗೆ ಇಂದಿನ ದಿವಸ ಅಬ್ರಹಾಮನು ಪ್ರಾರ್ಥನೆ ಮಾಡಿದ್ದಾನೆ, ತಂದೆಯೇ ನನಗೆ ದಾರಿ ತೋರಿಸು, ನನಗೆ ಮುಂದಕ್ಕೆ ಹೋಗ್ಬೇಕು ನಾನು ಅಂತ ಹೇಳಿದಾಗ ಅಬ್ರಹಾಮನು ಆಶೀರ್ವಾದ ಹೊಂದಿದ್ದಾನೆ. ಅಬ್ರಹಾಮನ ಆಶೀರ್ವಾದ ಯಾರಿಗಾದರೂ ಇದನ್ನ ಹಿಂದಿನ ದಿವಸ ರೋಗಗಳು, ಬಂಧಕಗಳು, ಕಟ್ಟುಗಳು, ಇಬ್ಬಂದಿಗಳು, ಇಕ್ಕಟ್ಟುಗಳು, ಫೈನಾನ್ಸ್ ವಿಷಯವಾಗಿ ಎಷ್ಟೋ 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 ವಿವೇಕಪೂರ್ವಕವಾದ ಆರಾಧನೆ ಮಾಡ್ರಿ, ಆದರೆ ಹೆದರಬೇಡ್ರಿ, ಭಯಪಡಬೇಡ್ರಿ. ದೇವ್ರ ಮೇಲೆ ನಿಮ್ಮ ಮನಸ್ಸಿಡ್ರಿ, ನಿಮ್ಮ ಹೃದಯವು ದೇವರ ಮೇಲೆ ಹಾಕ್ರಿ. ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದಾಗಿರ್ರಿ. ನೂತನ ಮನಸ್ಸು ಹೊಂದ್ಕೊಳ್ರಿ, ಪರಲೋಕ ಭಾವದವಾಗಿರಿ ಇರ್ರಿ. ಹೀಗಾದರೆ ದೇವರ ಚಿತ್ತಕ್ಕೆ ಅನುಕಾ ಅನುಸಾರವಾದದ್ದು. ಹೀಗಿದ್ರೆ ದೇವರ ಚಿತ್ತಕ್ಕೆ ಅನುಕೂಲವಾದದ್ದು, ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು ವಿವೇಚಿಸಿ ತಿಳಿಸ್ಕೊಳ್ಳಿರಿ. ವಿವೇಚಿಸಿರಿ, ತಿಳಿಸ್ಕೊಳ್ಳ್ರಿ. ವಿವೇಕಪೂರ್ವಕವಾದ ಆರಾಧನೆ ಮಾಡ್ರಿ. ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿ ಅರ್ಪಿಸಿರಿ. ಸಹೋದರರೇ, ದೇವರ ಕನಿಕರವನ್ನು ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನಿಮ್ಮನ್ನು ಬೇಡ್ಕೊಳ್ತೀನಿ. ಅಪೊಸ್ತಲನಾದ ಪೌಲನು ನಮಗೆ ಹೇಳ್ತಾ ಇದ್ದಾನೆ, ಏನು? ನಿಮ್ಮ ದೇಹಗಳನ್ನು ದೇವರಿಗೆ ಸಜೀವ ಯಾಗವಾಗಿ ಅರ್ಪಿಸಿರಿ. ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ. ದೇವರಿಂದ, ಪರಲೋಕದಿಂದ ನಮಗೆ ಸ್ವಾಸ್ಥ್ಯವು ಬರಬೇಕು. ನಮಗೆ ಸ್ಯಾಂಕ್ಷನ್ ಗ್ರ್ಯಾಂಟೆಡ್ ಆಗಬೇಕು ಅಂದರೆ ಪರಲೋಕದಿಂದ ಸ್ಯಾಂಕ್ಷನ್ ಗ್ರ್ಯಾಂಟೆಡ್ ಆಗಬೇಕು. ಸ್ಯಾಂಕ್ಷನ್ ಗ್ರ್ಯಾಂಟೆಡ್ ಆಗಬೇಕು ಅಂದರೆ ನಾವು ಪ್ರಾರ್ಥನೆ ಮಾಡಬೇಕು. ನಾವು ದೇವರ ಹತ್ರ ಸಂಪೂರ್ಣವಾಗಿ ದೇವರಿಗೆ ನಮ್ಮ ಹೃದಯವನ್ನು ಕೊಡಬೇಕು. ವಿವೇಕಪೂರ್ವಕವಾದ ಆರಾಧನೆ ಮಾಡಬೇಕು. ಸಜೀವ ಯಜ್ಞವಾಗಿ ಅರ್ಪಿಸಿರಿ. ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ನೂತನ ಮನಸ್ಸನ್ನು ಹೊಂದಿಕೊಂಡು ಸಜೀವ ಯಜ್ಞವಾಗಿ ಅರ್ಪಿಸಿರಿ. ನಿಮ್ಮ ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. ಪ್ರಾರ್ಥನೆ ಮಾಡಿಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ವಿವೇಕಪೂರ್ವಕವಾದ ಆರಾಧನೆ ಮಾಡಿ ಅಂತಂದು ಹೇಳ್ತೀಯಪ್ಪ. ಸ್ತೋತ್ರ, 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 ಸ್ತೋತ್ರ. ನಿಮ್ಮ ದೇಹಗಳನ್ನು ಸಜೀವ ಯಜ್ಞವಾಗಿ ಅರ್ಪಿಸಿರಿ ಅಂತಂದು ಹೇಳ್ತೀಯಪ್ಪ. ನಿನಗೆ ಸ್ತೋತ್ರ, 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 ಸ್ತೋತ್ರ. ಏಸಪ್ಪ, ನಿಮಗೆ ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.